ನಮ್ಮಮ್ಮ ಪುಳಿಯೋಗರೆ ತುಂಬ ಚೆನ್ನಾಗಿ ಮಾಡ್ತಾರೆ. ಅಮ್ಮನ ಪುಳಿಯೋಗರೆ ಹೇಗೆ ಮಾಡೋದು ಅನ್ನೋದು ನೋಡೋಣ. 250 ಗ್ರಾಮ್ ಹುಣಸೆಹಣ್ಣು, ಒಂದು 200 ಗ್ರಾಮ್ ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು, ಇವುಗಳೆಲ್ಲವನ್ನು ಬೆಳಗ್ಗೆನೆ ಒಂದು 400 ml ನೀರಿನಲ್ಲಿ ಹಾಕಿ ಚೆನ್ನಾಗಿ ನೆನೆಸೋಕ್ಕೆ ಬಿಡಬೇಕು. ಸುಮಾರು ಒಂದು 3ರಿಂದ 3.5 ಗಂಟೆ ಅಷ್ಟೊತ್ತು ಚೆನ್ನಾಗಿ ನೆನಿಬೇಕು. ನೆಂದ ಆದಮೇಲೆ ನಾವು ಇದನ್ನು ಚೆನ್ನಾಗಿ ಹಿಸುಕ್ಕೊಂಡು ಫಿಲ್ಟ್ರ್ ಮಾಡಿ ಈ ರೀತಿ ಒಂದು ಬಟ್ಲಲ್ಲಿ ಆ ಒಂದು ಮಿಶ್ರಣವನ್ನು ಶೇಖರಣೆ ಮಾಡಿ ಇಟ್ಕೊಳ್ಳೋ ಅಂಥದ್ದು. ಇದಾದ ಮೇಲೆ ಮುಂದುವರ್ಸೋಣ. ನೋಡಿ, ಪಕ್ಕಕ್ಕಿಟ್ಟ ಮೇಲೆ 75 ಗ್ರಾಮು ಉದ್ದಿನಬೇಳೆ, 75 ಗ್ರಾಮ್ ಕಡಲೆಬೇಳೆ ಚೆನ್ನಾಗಿ ಹುರ್ಕೊಂಡು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಬೇಕು, ನುಣ್ಣಗೆ ಆಗಬೇಕು. ಅದಾದ ಮೇಲೆ ನುಣ್ಣಗೆ ಆದಮೇಲೆ ಆ ಒಂದು ಪುಡಿಯನ್ನು ನಾವೊಂದು ಪ್ಲೇಟಲ್ಲಿ ಸಂಗ್ರಹ ಆಗಿ ಇಟ್ಕೊಳ್ಳೋಣ. ಆ ಪ್ಲೇಟಲ್ಲಿ ಸಂಗ್ರಹ ಆಗಿರೋದು ನಾವು ನೋಡ್ತಾ ಇದ್ದೀವಿ. ಇದಾದ ಮೇಲೆ ಒಂದು 75 ಗ್ರಾಮ್ ಎಳ್ಳು ಚೆನ್ನಾಗಿ ರೋಸ್ಟ್ ಮಾಡಿ ಅದನ್ನು ಸಹ ಮಿಕ್ಸಿಗೆ ಹಾಕಿ ಒಂದು ಬಟ್ಲಲ್ಲಿ ಹಾಕಿ ಶೇಖರಣೆ ಮಾಡ್ಕೊಳ್ಳೋಣ. ಇದಾದಮೇಲೆ ಒಂದು ಅರ್ಧ ಒಣಕೊಬ್ಬರಿ ಚಿಪ್ಪು ಚೆನ್ನಾಗಿ ತುರಿಬೇಕು, ನಂತರ ಮಿಕ್ಸಿಗೆ ಹಾಕಬೇಕು. ಆ ಪುಡಿಯನ್ನು ಒಂದು ಪ್ಲೇಟಲ್ಲಿ ಹಾಕಿ ಬಗ್ಸಿಟ್ಕೊಳ್ಳೋದು, ಶೇಖರಣೆ ಮಾಡ್ಕೊಳ್ಳೋದು. ಇವೆಲ್ಲವೂ ಸಹ ಪೂರ್ವ ಸಿದ್ಧತೆ ಮಾಡ್ಕೊಳ್ಳೋಂಥದ್ದು. ಈಗ ಒಂದು 150 mlಗಿಂತ ಸ್ವಲ್ಪ ಮೇಲೆ ಕುಕ್ಕಿಂಗ್ ಆಯಲನ್ನು ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಅದನ್ನು ಬಿಸಿ ಮಾಡೋಕ್ಕೆ ಇಟ್ಕೊಳ್ಳೋಣ. ಒಂದು 150 ಗ್ರಾಮ್ ಕಡಲೆ ಬೀಜ ಚೆನ್ನಾಗಿ ಆರಿಸಿ ಆದಮೇಲೆ ಆ ಒಂದು ಸಾಸಿವೆ ತಗೊಂಡು ಆ ಬಿಸಿಯಾದಂತಹ ಎಣ್ಣೆಯಲ್ಲಿ ಹಾಕಿ ಚಟಪಟ ಅಂದಮೇಲೆ ನಾವು ಕಡಲೆ ಬೀಜವನ್ನು ಹಾಕಿದ್ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಒಂದು ಸ್ಪೂನಲ್ಲಿ, ದೊಡ್ಡದಾದಂಥ ಒಂದು ಸ್ಪೂನಲ್ಲಿ ಅದನ್ನು ಮಿಕ್ಸ್ ಮಾಡುವಂಥದ್ದು. ಕಡಲೆಬೇಳೆ, ಉದ್ದಿನಬೇಳೆ, ನಂತರ ಕರಿಬೇವು ಹಾಕಿ ರೋಸ್ಟ್ ಮಾಡುವಂಥದ್ದು. ಒಂದು 100 ಗ್ರಾಮ್ ಒಣಮೆಣಸಿನ್ಕಾಯಿ ಚೆನ್ನಾಗಿ ಪೀಸ್, ಹುಣಸೆಹಣ್ಣು ಮಿಶ್ರಣವನ್ನು ಪಕ್ಕಕ್ಕೆ ಇಟ್ಕೊಂಡಿದ್ದೀವಲ್ಲ, ಅದನ್ನು ತಗೊಂಡು ಚೆನ್ನಾಗಿ ಮತ್ತೊಮ್ಮೆ ಮಿಕ್ಸ್ ಮಾಡಿ ಒಂದು ಸೌಟಲ್ಲಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನೆಲ್ಲವನ್ನು ಸಹ ಆ ಒಂದು ಬಿಸಿಯಾದಂತಹ ಪಾತ್ರೆ ಇದೆಯಲ್ಲ, ಆ ಒಂದು ಪಾತ್ರೆಯಲ್ಲಿ ಸುರಿದು ಮುಚ್ಚಳ ಒಂದು ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳವನ್ನು ಕ್ಲೋಸ್ ಮಾಡಬೇಕು. ಸುಮಾರು 45 ನಿಮಿಷ ಕುದೀತಾ ಇರೋದಕ್ಕೆ ಬಿಡಬೇಕು. ಆಗಾಗ ನಾವು ಸೌಟಲ್ಲಿ ಅದನ್ನು ಕಲಿಸ್ತಾ ಬರ್ತಾ ಬರಬೇಕು. ನೋಡಿ, ಕಲಿಸ್ತಾ ಇರೋದು ನೋಡ್ತಾ ಇದ್ದೀವಿ. ಆಗಾಗ ಕಲಿಸ್ತಾ ಇರಬೇಕು. 45 ನಿಮಿಷ ಕಂಪಲ್ಸರಿಯಾಗಿ ಬಿಸಿ ಆಗಬೇಕು, ಅದು ಚೆನ್ನಾಗಿ ಬೇಯಬೇಕು. ಆ ಒಂದು ಬೇಯ್ದ ಆದಮೇಲೆ ಆ ಒಂದು ನೀರೆಲ್ಲ ಗಟ್ಟಿ ಆಗುತ್ತೆ ನೋಡಿ, ಈ ರೀತಿ ಆಗುತ್ತೆ.
ಒಂದು ಪಾತ್ರೆ ತಗೊಂಡು ಗ್ರೈಂಡ್ ಮಾಡಿರ್ತಕ್ಕಂತಹ ಬೇಳೆ ಪುಡಿಗಳು, ಆಮೇಲೆ ಎಳ್ಳು ಪುಡಿ, ಕೊಬ್ಬರಿ ಪುಡಿ ಇವೆಲ್ಲವನ್ನು ಹಾಕಿ ಸ್ವಲ್ಪ ಅರಿಶಿಣವನ್ನು ಸಹ ಸೇರಿಸಿ ಒಂದು 150 ಗ್ರಾಮ್ ಖಾರದ ಪುಡಿಯನ್ನು ಹಾಕಿ ಸ್ವಲ್ಪ ನೀರು ಸಹ ಸೇರಿಸ್ಬೇಕು. ಸೇರಿಸಿ ಮಿಕ್ಸ್ ಮಾಡಬೇಕು. ನೋಡಿ, ಮಿಕ್ಸ್ ಮಾಡ್ತಾ ಇರೋದು. ಹಾಗೆ ಇನ್ನು ಸ್ವಲ್ಪ ನೀರು ಸಹ ಹಾಕಿ ಮಿಕ್ಸ್ ಮಾಡಬೇಕು. ಯಾಕೆಂದರೆ ಗಂಟು ಗಂಟು ಆಗಬಾರ್ದು ಅನ್ನೋದನ್ನು ಹೊರಗಡೆನೆ ಮಿಕ್ಸ್ ಮಾಡ್ಕೋಬೇಕು. ಇನ್ನೂ ಒಂದು ಸ್ವಲ್ಪ ನೀರು ಹಾಕಬೇಕು. ನೀರು ಹಾಕಿ ಮಿಶ್ರಣವನ್ನು ಮತ್ತೊಮ್ಮೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಪೇಸ್ಟ್ ಥರ ಬರುತ್ತೆ. ಈ ರೀತಿ ಪೇಸ್ಟ್ ಬಂದಂಥದನ್ನು ನಾವು ಆ ಒಂದು ಬಿಸಿಯಾದಂತಹ ಪಾಕಕ್ಕೆ ಸುರಿಬೇಕು. ನೋಡಿ, ಹಾಕ್ತಾ ಇದ್ದೀವಿ. ಆಮೇಲೆ ನಂತರ ಚೆನ್ನಾಗಿ ಕಲಿಸ್ಬೇಕು, ಕಲಿಸ್ಬೇಕು, ಚೆನ್ನಾಗಿ ಕಲಿಸ್ಬೇಕು, ಕಲಿಸ್ತಾ ಇರಬೇಕು. ಈ ರೀತಿ ಒಂದು 15 ನಿಮಿಷ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಪಾಕ ಎಲ್ಲ ಸಹ ಗಟ್ಟಿ ಆಗ್ತಾ ಬರುತ್ತೆ. ನೋಡಿ, ಈ ರೀತಿ ಗಟ್ಟಿ ಆಗತ್ತೆ. ಈಗ ಟೇಸ್ಟ್ ನೋಡೋದು, ಏನಾದರೂ ಕಡಿಮೆ ಆದರೆ ಉಪ್ಪಾಗಲಿ, ಖಾರ ಆಗಲಿ, ಬೆಲ್ಲ ಆದರೆ ಕಡಿಮೆ ಆಯಿತು ಅಂತಂದರೆ ಹಾಕ್ಕೋಬೋದು. ನಮಗೆ ಬೆಲ್ಲ ಕಡಿಮೆ ಅನಿಸಿದೆ, ಅದಕ್ಕೆ ಮತ್ತೊಮ್ಮೆ ಹಾಕಿದ್ದೀವಿ. ಈ ಥರ ಪುಳಿಯೋಗರೆ ರೆಡಿಯಾಗಿದೆ. ಈ ಪುಳಿಯೋಗರೆಯನ್ನು ನಾವು ಅನ್ನಕ್ಕೆ ಹಾಕ್ಕೊಂಡು ಮಿಶ್ರಣ ಮಾಡ್ಕೊಂಡು ಸವಿಬೋದು. ತುಂಬ ರುಚಿಯಾದಂತಹ ಪುಳಿಯೋಗರೆ ಬಂದಿದೆ.
ಈ ಚಳಿಗೆ ತುಂಬ ಚೆನ್ನಾಗಿದೆ. ನೀವು ಮಾಡಿ ಆನಂದಿಸಿ. ಖಂಡಿತವಾಗೂ ನೀವು ಲೈಕ್ ಮಾಡ್ತೀರಿ.